ನೀವು ನೋಡ್ತಾ ಇದ್ದೀರಾ Bidar Veera News Kannada channel. ಸತತ ಪ್ರಯತ್ನದಿಂದ ಯಶಸ್ಸು ಸಾಧ್ಯ, ವೈ ಮಾಧವರಾವ್. ಬೀದರ್: ವಿದ್ಯಾರ್ಥಿ ಜೀವನದಲ್ಲಿ ಸತತ ಪ್ರಯತ್ನದಿಂದ ಯಶಸ್ಸು ಸಾಧ್ಯ ಎಂದು ಡೈಮಂಡ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ವೈ ಮಾಧವರಾವ್ ನುಡಿದರು. ಬೀದರ್ ನಗರದ ಡಾಕ್ಟರ್ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳ ಸನ್ಮಾನ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದರು. Diamond group of institute diamond ಪದವಿ ಪೂರ್ವ ಕಾಲೇಜು ಎರಡ್ ಸಾವಿರದ ಎಂಟರಲ್ಲಿ ಆರು ಉಪನ್ಯಾಸಕರೊಂದಿಗೆ ಪ್ರಾರಂಭವಾದ ಕಾಲೇಜು ಜಿಲ್ಲೆಯಲ್ಲಿ ಶಿಕ್ಷಣ ರಂಗದಲ್ಲಿ ಶಿಕ್ಷಣ ಕ್ರಾಂತಿಯನ್ನೇ ಮಾಡಿದೆ. ಸುಮಾರು ಹದಿನಾರು ವರ್ಷ ಅವಧಿಯಲ್ಲಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಹಾಗೂ ಉತ್ತಮವಾದ ಶಿಕ್ಷಣವನ್ನು ಸಂಸ್ಥೆ ನೀಡುತ್ತಿದೆ. ನಮ್ಮ ಸಂಸ್ಥೆಗೆ ಬಹುತೇಕ ವಿದ್ಯಾರ್ಥಿಗಳು ಗ್ರಾಮೀಣ ಭಾಗದವರಾಗಿದ್ದಾರೆ. ಡೈಮಂಡ್ ಕಾಲೇಜಿನಲ್ಲಿ ಕಲಿತ ಅನೇಕ ವಿದ್ಯಾರ್ಥಿಗಳು ಇಂಜಿನಿಯರ್, ಡಾಕ್ಟರ್ ಸೇರಿದಂತೆ ಹಲವು ವಿಭಾಗದ ಉನ್ನತ ಮಟ್ಟದ ಶಿಕ್ಷಣವನ್ನು ಪಡೆದುಕೊಂಡಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷದ ನಮ್ಮ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿಗಳು ಇಡೀ ರಾಜ್ಯವೇ ತಿರುಗಿ ನೋಡುವಂತೆ ಸಾಧನೆ ಮಾಡಿ ತೋರಿಸಿದ್ದಾರೆ. ಇದು ಹೆಮ್ಮೆಯ ವಿಷಯವಾಗಿದೆ. ರಾಜ್ಯ ಮಟ್ಟದಲ್ಲಿ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಹತ್ತು ಮತ್ತು ಹನ್ನೊಂದನೇ ರ್ಯಾಂಕ್ ಅನ್ನು ಪಡೆದುಕೊಂಡಿದ್ದು, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಮ್ಮ ಶಿಕ್ಷಣ ಸಂಸ್ಥೆ ಪ್ರಥಮ ಸ್ಥಾನದಲ್ಲಿ ಬಂದಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಅನಿಲ್ ಕುಮಾರ್ ಕಳೆ, ಅಧ್ಯಕ್ಷರು, ಜ್ಞಾನಗಂಗಾ ಶಿಕ್ಷಣ ಸಂಸ್ಥೆ, ರಾಜೇಂದ್ರ ಕುಮಾರ್ ಗಂದಗೆ, ರಾಜ್ಯ ಸರ್ಕಾರಿ ನೌಕರರ ಸಂಘದ ಉಪಾಧ್ಯಕ್ಷರು, ರಾಜಶೇಖರ್ ಮಂಗಲಗಿ, ಕಾರ್ಯದರ್ಶಿಗಳು, ಸರ್ಕಾರಿ ನೌಕರರ ಸಂಘ ಬೀದರ್, ಶೇಖ್ ಮಸ್ತಾನ್ ವಲಿ, ಅಧ್ಯಕ್ಷರು, S S education society Bhalki, Rajendra Kumar S, ಜಿಲ್ಲಾಧ್ಯಕ್ಷರು, ಕಲ್ಯಾಣ ಕರ್ನಾಟಕ ಅನುದಾನ ರಹಿತ ಖಾಸಗಿ ಶಾಲಾ ಆಡಳಿತ ಮಂಡಳಿ ಬೀದರ್, ಅಶ್ವಿನ್ ಭೋಸ್ಲೆ, ಮುಖ್ಯ ಆಡಳಿತಾಧಿಕಾರಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಖುಷಿ ಆಗ್ಲತ್ತದ. Ninety six point five percentage ಬಂದಿದೆ ನಂದು.
ಎಲ್ಲ ಶಿಕ್ಷಕರು ಸಪೋರ್ಟ್ ಮಾಡಿದ್ದಾರೆ?
ಹಾಂ, ಎಲ್ಲರೂ ಸಪೋರ್ಟ್ ಮಾಡಿದ್ರು.
ಹ್ಞೂ.
ಓಕೆ.
ಖುಷಿರ ಆಗ್ಲತ್ತದ್ರಿ ಸರ್ ರಿಸಲ್ಟ್ ಬಂದಿದ್ದ ಸಲಕ. ಮುಂದಿನ ಸ್ಟೂಡೆಂಟ್ಸ್ ಭೀ ನಮ್ಮಪ್ಲೇನೆ ಹಾರ್ಡ್ ವರ್ಕ್ ಮಾಡಿ ಒಂದು ಒಳ್ಳೆ ರಿಸಲ್ಟ್ ತೆಗಿಬೇಕಂತ ಹೇಳಿ ಆಸೆ ಅದ.
ಹ್ಞೂ. ಹ್ಞೂ.
ಅವ್ರು ಭೀ ಇಷ್ಟು ಹಾರ್ಡ್ ವರ್ಕ್ ಮಾಡಿ ಡೈಮಂಡ್ ನಮ್ಗಿಂತ ಡಬಲ್ ರಿಸಲ್ಟ್ ತೆಗೆದ್ರೆ ನಾವು ಖುಷಿ ಆಗ.
ಎಷ್ಟು ಬಂತು ಪರ್ಸೆಂಟೇಜ್ ನಿಮ್ಮದು?
ನಂದು out of six hundred five eighty one marks ಅದು ninety eight point one six percent.
ಹ್ಞೂ.
ಹ್ಞೂ.
ಡಿಸ್ಟಿಕ್ ಫಸ್ಟ್ ಬಂದಿರಾ?
ಹಾಂ ಹಾಂ ರೀ ಸರ್.
ಡಿಸ್ಟಿಕ್ಕಿಗೆ ಫಸ್ಟು.
ಹಾಂ.
ಏನು ಅನಿಸ್ತದೆ ನಿಮಗೆ ಮುಂದೆ?
ಖುಷಿರ ಭಾಳ ಆಗ್ಲತ್ತದ ರೀ. ಬಟ್ ಇಲ್ಲಿಂದ ಇದ್ದಿದ್ದು ಇನ್ಸ್ಟಿಟ್ಯೂಷನಿಗೆ ಎಲ್ಲರಿಗೆ ನಾ ಭಾಳ ಥ್ಯಾ ದೊಡ್ಡ thanks ಅನ್ಲಕ್ಕ ಇಷ್ಟಪಡ್ತೀನಿ. ಮತ್ತು ನಮ್ಮ ಅವ್ವರಿಗಾಗಲಿ, ನಮ್ಮ ಕಾಕೋರಿಗಾಗಲಿ, ನಮ್ಮ ದೊಡ್ಡ ದೊಡ್ಡ thanks ಹೇಳಕ್ಕೆ ಇಷ್ಟ.
Diamond Group of Institutions so ಹದಿನೈದು ವರ್ಷ ಕಂಪ್ಲೀಟ್ ಆಗಿದೆ. ಸೊ ಫಿಫ್ಟೀನ್ ಇಯರ್ಸ್ನಲ್ಲಿ ನಮ್ಮದು ಟೋಟಲಿ ಥಿಯರಿನಲ್ಲಿ ಟೋಟಲ್ ಗ್ರಾಫ್ ಇನ್ಕ್ರೀಸ್ ಆಗಿದೆ. ಸೊ ಎಲ್ಲ ಹುಡುಗರು ನಮ್ಮ ಹಳ್ಳಿಯಲ್ಲಿ ಬೆಳೆದ ರಾಜ್ಯ ಮಟ್ಟದಲ್ಲಿ ಮಿಂಚಿದ ಡೈಮಂಡ್ ವಿದ್ಯಾರ್ಥಿಗಳು. ಸೊ ಈ ವರ್ಷ ಇಡೀ ಡಿಸ್ಟಿಂಕ್ಷನ್ ಗುಲ್ಬರ್ಗಾ ಡಿವಿಷನಲ್ಲಿ ಅತಿ ಹೆಚ್ಚು ಡಿಸ್ಟಿಂಕ್ಷನ್ ನಮ್ಮ Diamond Group of Institution produce ಮಾಡಿದ್ದಾರೆ. ಮತ್ತು ಪಿ ಸಿ ಎಂ ಬಿನಲ್ಲಿ ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ತಗೊಂಡಿನ ವಿದ್ಯಾರ್ಥಿ first time physics hundred out of hundred, chemistry hundred out of hundred, maths hundred out of hundred, biology hundred out of hundred ತಗೊಂಡು ಅದ್ರ ಥಿಯರಿ ಪ್ಲಸ್ ಅದ್ರ ಜೊತೆ ನೀಟ್ ಎಕ್ಸಾಮ್ ಮತ್ತು ಜೆ ಇನಲ್ಲಿ ಅತಿ ಹುಡುಗರು ಎಮ್ ಬಿ ಬಿ ಎಸ್ನಲ್ಲಿ ಪ್ಲಸ್ I I ಟಿನಲ್ಲಿ ಹೋಗ್ತಾ ಇದ್ದಾರೆ. ಸೊ ನಮ್ದು ಡೈಮಂಡ್ ಕಾಲೇಜ್ ವಿಷನ್ ಏನಿದೆ ಅಂತಂದ್ರೆ, ನಮ್ದು ಇಡೀ ಹುಡುಗರ ಸೊ ಬೇಸಿಕ್ಲಿ ಅಂತಂದ್ರೆ ಎಜುಕೇಷ್ನಲ್ ಇನ್ಸ್ಟಿಟ್ಯೂಟ್ ಡೆವಲಪ್ ಆಗ್ಲಕ್ಕಂತಂದ್ರೆ ಇಲ್ಲಿ ಹಳ್ಳಿಯಲ್ಲಿ ಹುಡುಗರು ಇರಲಿ, ಪೇರೆಂಟ್ಸ್ ಇರಲಿ, ತುಂಬ ವೆಲ್ ವಿಷರ್ ಸಪೋರ್ಟ್ ಮಾಡಿ ಸೊ ಪ್ರೋ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆ ನಮ್ಮ Diamond Group of Institution vision ಅಂತಂದ್ರು ಪ್ರೊವೈಡ್ ಎಜುಕೇಷನ್. ಈ ಥರ ನಾವು ಸಪೋರ್ಟ್ ಮಾಡ್ತಾ ಇದ್ದೇವೆ. ಓನ್ಲಿ ಎಜುಕೇಷನ್ ಸಿಸ್ಟಮ್ನಲ್ಲಿ ಇಲ್ಲ, ಹುಡುಗರು ಇಂಡಿವಿಜುವಲಿ ಕ್ಯಾರೆಕ್ಟರ್, ಡಿಸಿಪ್ಲಿನ್, ಹಾನೆಸ್ಟಿ ಅದು ಬಿಲ್ಡ್ ಆಗಿ ಡೆವಲಪ್ ಆಗಿ ಅವ್ರ ಪರ್ಸನಲ್ ಮೋಟಿವೇಟ್ ಆಗಿ ಅವ್ರ ಕೆರಿಯರ್ನಲ್ಲಿ ರೀಚ್ ಆಗಬೇಕು. ಆ ಥರ ನಮ್ಮದು Diamond Group of Institutions vision ಇದೆ. ಸೊ ಇದ್ರಲ್ಲಿ ಎಲ್ಲ ಪೇರೆಂಟ್ಸಿಗೆ, ಎಲ್ಲ ವಿದ್ಯಾರ್ಥಿಗಳಿಗೆ two thousand twenty three twenty four academic ಇಯರ್ನಲ್ಲಿ ಎಲ್ಲ ಪೇರೆಂಟ್ಗಳಿಗೆ ನಮ್ಮ ಕಡೆಯಿಂದ ಸೊ ಅಭಿನಂದನೆಗಳು ತಿಳಿಸ್ತಾ ಇದ್ದೀನಿ.
ಒಟ್ಟಾರೆ ಎಷ್ಟು ಜನ ಡಿಸ್ಟಿಂಕ್ಷನ್ ಬಂದಿದ್ದಾರೆ ಇಲ್ಲಿ diamond?
So total seven hundred and three ಹುಡುಗರ ಡಿಸ್ಟಿಂಕ್ಷನ್ ಬಂದಿದ್ದಾರೆ. ಸೊ ಅದ್ರ ಜೊತೆ ಅಂತಂದ್ರೆ ಎಲ್ಲ ಹುಡುಗರ ಟೆಂತ್ ಗ್ರಾಫ್ ಟೋಟಲಿ ಕಡಿಮೆ ಏಯ್ಟಿ ಏಯ್ಟಿ ಫೈವ್ ರೇಂಜ್ನಲ್ಲಿ ನೈಂಟಿ ಪರ್ಸೆಂಟೇಜ್. ಅದ್ರ ಸಲುವಾಗಿ ನಮ್ದು totally graph second P U ಸಿನಲ್ಲಿ ಅತಿ ಹೆಚ್ಚು ಗ್ರಾಫ್ ಇನ್ಕ್ರೀಸ್ ಆಗಿಂದ ಹುಡುಗರದಿದೆ. ಫಾರ್ ಎಕ್ಸಾಂಪಲ್, ವೈಷ್ಣವಿ ಹುಡುಗಿ ಎಂಬತ್ತಿಂದ ಹುಡುಗಿಂದ ಸೆವೆಂಟಿ ಏಯ್ಟ್ ಪರ್ಸೆಂಟೇಜ್ ಟೆಂತ್ ಇತ್ತ. ಸೊ ಆಕೆ ninety six percentage second P U C ಬಂದಿದೆ. ಆ ಥರ ಸುಮಾರು ಎಕ್ಸಾಂಪಲ್ಸ್ ಇದ್ದಾರೆ ನಮ್ದು ಇಡೀ ಡೈಮಂಡ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ನಲ್ಲಿ. ಸೊ ಅದ್ರ ಕಲ್ ಸೊ ಎಲ್ಲ ಎಲ್ಲರಿಗೂ ಕಾಂಗ್ರ್ಯಾಚುಲೇಷನ್ ಹೇಳಿ ಅಭಿನಂದನೆ ತಿಳಿಸ್ತಾ ಇದ್ದೀನಿ.
ಹೆಸರು ಹೆಸರು ಹೆಸರು.
ತಮ್ಮ ಹೆಸರು? ನನ್ನ ಹೆಸರು ಅಶ್ವಿನ್ D Bhosle. So Diamond Group of Institutions chief admin ಇದ್ದೀನಿ.
Right sir, thank you.
ಒಟ್ಟಾರೆ ಎಷ್ಟು ಜನ ಡಿಸ್ಟಿಂಕ್ಷನ್ ಬಂದಿದ್ದಾರೆ ಇಲ್ಲಿ diamond?
So total seven hundred and three ಹುಡುಗರ ಡಿಸ್ಟಿಂಕ್ಷನ್ ಬಂದಿದ್ದಾರೆ. ಸೊ ಅದ್ರ ಜೊತೆ ಅಂತಂದ್ರೆ ಎಲ್ಲ ಹುಡುಗರ ಟೆಂತ್ ಗ್ರಾಫ್ ಟೋಟಲಿ ಕಡಿಮೆ ಏಯ್ಟಿ ಏಯ್ಟಿ ಫೈವ್ ರೇಂಜ್ನಲ್ಲಿ ನೈಂಟಿ ಪರ್ಸೆಂಟೇಜ್. ಅದ್ರ ಸಲುವಾಗಿ ನಮ್ದು totally graph second P U ಸಿನಲ್ಲಿ ಅತಿ ಹೆಚ್ಚು ಗ್ರಾಫ್ ಇನ್ಕ್ರೀಸ್ ಆಗಿಂದ ಹುಡುಗರದಿದೆ. ಫಾರ್ ಎಕ್ಸಾಂಪಲ್, ವೈಷ್ಣವಿ ಹುಡುಗಿ ಎಂಬತ್ತಿಂದ ಹುಡುಗಿಂದ ಸೆವೆಂಟಿ ಏಯ್ಟ್ ಪರ್ಸೆಂಟೇಜ್ ಟೆಂತ್ ಇತ್ತ. ಸೊ ಆಕೆ ninety six percentage second P U C ಬಂದಿದೆ. ಆ ಥರ ಸುಮಾರು ಎಕ್ಸಾಂಪಲ್ಸ್ ಇದ್ದಾರೆ ನಮ್ದು ಇಡೀ ಡೈಮಂಡ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ನಲ್ಲಿ. ಸೊ ಅದ್ರ ಕಲ್.